ಕೆರಗೋಡು ಹನುಮಧ್ವಜ ಕಿಚ್ಚಿಗೆ ಮಂಡ್ಯದಲ್ಲಿ ಆಕ್ರೋಶ ತೀವ್ರಗೊಳ್ತಾ ಇದೆ. ಹನುಮಧ್ವಜ ಕೆಳಗಿಳಿಸಿದ ಜಿಲ್ಲಾಡಳಿತದ ವಿರುದ್ಧ ಪ್ರತಿಭಟನೆ. ಹಿಂದೂ ಸಂಘಟನೆಗಳಿಗೆ ಬಿಜೆಪಿ, ಜೆಡಿಎಸ್ ಸೇರಿದಂತೆ ಹಲವರು ಸಾಥ್ ಕೊಟ್ಟಿದ್ದಾರೆ. ಇವತ್ತು ಪ್ರತಿಭಟನೆಯನ್ನ ಮುಂದುವರಿಸೋದಕ್ಕೆ ಸಂಘಟನೆಗಳು ನಿರ್ಧಾರವನ್ನ ಮಾಡಿವೆ. ಕೆರಗೋಡು ಸೇರಿದಂತೆ ಮಂಡ್ಯ ಜಿಲ್ಲೆಯ ಎಲ್ಲೆಡೆ ಬಂದೋಬಸ್ತನ್ನು ಕೈಗೊಳ್ಳಲಾಗಿದೆ. ಹನುಮನಿಗಾಗಿ ಸ್ತಬ್ಧವಾಗಲಿದೆ ಸಕ್ಕರೆ ನಾಡು ಮಂಡ್ಯ. ಫೆಬ್ರವರಿ 9ರಂದು ಮಂಡ್ಯ ಬಂದ್ಗೆ ಕರೆ ಕೊಟ್ಟಿವೆ ಸಂಘಟನೆಗಳು. ಬಂದ್ಗೆ ಬೆಂಬಲವನ್ನ ಬಿಜೆಪಿ, ಜೆಡಿಎಸ್ ನಾಯಕರು ನೀಡಲಿದ್ದಾರೆ. ನಿನ್ನೆ ಇಡೀ ಕೆರಗೋಡು ಗ್ರಾಮ ಉದ್ವಿಗ್ನ ಪರಿಸ್ಥಿತಿಗೆ ತಿರುಗಿತ್ತು. ಯಾರೆಷ್ಟೇ ಬಂದು ಮನವೊಲಿಸುವ ಪ್ರಯತ್ನವನ್ನ ಮಾಡಿದ್ರೂ ಸಹ ಗ್ರಾಮಸ್ಥರು ಅದಕ್ಕೆ ಒಪ್ಪಿಕೊಳ್ಳುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಧ್ವಜಸ್ತಂಭದಿಂದ ಕೆಳಗಿಳಿಸಲಾಗಿದ್ದಂತಹ ಹನುಮಧ್ವಜವನ್ನ ಅಲ್ಲಿ ಮತ್ತೆ ಸ್ಥಾಪನೆ ಮಾಡಲೇಬೇಕು, ಹನುಮಧ್ವಜವನ್ನ ಮತ್ತೆ ಅಲ್ಲಿ ಕಟ್ಟಲೇಬೇಕು. ಶ್ರೀರಾಮಚಂದ್ರ ಫ್ಲೆಕ್ಸ್ ಏನು ಅಲ್ಲಿ ತೆರವು ಮಾಡಲಾಯಿತು, ಅದನ್ನು ಸಹ ಅಲ್ಲಿ ಹಾಕಲೇಬೇಕು. ಇದು ಗ್ರಾಮ ಪಂಚಾಯಿತಿಯ ನಿರ್ಧಾರ. ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಸದಸ್ಯರೆಲ್ಲರೂ ಸಹ ಕೂತ್ಕೊಂಡು ಚರ್ಚೆ ಮಾಡಿ ತೆಗೆದುಕೊಂಡಿದ್ದಂಥ ನಿರ್ಧಾರಕ್ಕೆ ಎಲ್ಲ ಒಂದು ಕಡೆ ಮಧ್ಯಪ್ರವೇಶ ಮಾಡಿರ್ತಕ್ಕಂಥ ಮೂರನೆಯವರು ಇಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದೆಲ್ಲದಕ್ಕೂ ಸಹ ಸ್ಥಳೀಯ ಶಾಸಕರು, ಸರ್ಕಾರ, ಪೊಲೀಸ್ ಇಲಾಖೆಯೇ ಕಾರಣ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿನ್ನೆ ಪೊಲೀಸರು ಹೆಜ್ಜೆ ಹೆಜ್ಜೆಗೂ ಸಹ ಪರಿಸ್ಥಿತಿಯನ್ನ ಅವಲೋಕಿಸ್ತಾ, ಮಾನಿಟರ್ ಮಾಡ್ತಾ ಪ್ರತಿಭಟನಾ ನಿರತರನ್ನ, ಗ್ರಾಮಸ್ಥರನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳೋದ್ರಲ್ಲೇ ಸುಸ್ತಾಗಿ ಹೋದ್ರು. ಮಧ್ಯಾಹ್ನದ ವೇಳೆಗೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಗ್ರಾಮಕ್ಕೆ ಭೇಟಿ ಕೊಟ್ಟರು. ಅವರ ಭೇಟಿ ಪ್ರತಿಭಟನಾಕಾರರಿಗೆ ಮತ್ತಷ್ಟು ಶಕ್ತಿ ತುಂಬಿತು. ಆರ್ ಅಶೋಕ್ ಅವರು ಪ್ರತಿಭಟನಾಕಾರರ ಜೊತೆ ಸೇರಿ ಒಂದಷ್ಟು ಕ್ಷಣಗಳ ಕಾಲ ಪ್ರತಿಭಟನೆಯನ್ನ ಮಾಡಿದ್ರು. ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು, ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಅದಾದ ಮೇಲೆ ಮಹಿಳೆಯರು ಸಹ ಪ್ರತಿಭಟನೆಗೆ ಇಳಿದು ಧ್ವಜಸ್ತಂಭದ ಮೇಲೆ ಹನುಮ ಧ್ವಜವನ್ನ ಕಟ್ಟುವ ಪ್ರಯತ್ನವನ್ನ ಮಾಡಿದ್ರು. ಆದರೆ ಪೊಲೀಸರು ಅವರೆಲ್ಲರನ್ನ ನಿಯಂತ್ರಣ ಮಾಡುವ ಕಾರ್ಯದಲ್ಲಿ ಸುಸ್ತಾದ್ರು. ನೋಡಿ, ಮಹಿಳೆಯರು, ಪುರುಷರು ಅನ್ನದೇ ಎಲ್ಲರೂ ಸಹ ಪ್ರತಿಭಟನೆಯಲ್ಲಿ ನಿನ್ನೆ ನಿರತರಾಗಿದ್ರು. ಇವತ್ತು ಸಹ ಅಲ್ಲಿ ಪ್ರತಿಭಟನೆ ಮುಂದುವರಿಯುವಂತಹ ಲಕ್ಷಣಗಳು ಕಂಡು ಬರ್ತಾ ಇದೆ.